ಎಲ್ಲ ಅಭಿಮಾನಿ ಕನ್ನಡ ಮನ್ಸುಗಳಿಗೆ ನಮಸ್ಕಾರ. ನನ್ನ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ ಮತ್ತು ದತ್ತಣ್ಣವರಿಗೆ, ನನ್ನ ಪ್ರೀತಿಯ ಸ್ನೇಹಿತನಿಗೆ ಶೆಟ್ರಿಗೆ ನಮಸ್ಕಾರ. ಮುದ್ದಾದ ನಮ್ಮ ಅತ್ತಿಗೆಗೆ ನಮಸ್ಕಾರ. ನಾನು ಆ್ಯಕ್ಚುಲಿ ನಿಮ್ಮ ಹೆಸರು ಪಾಟೀಲ್ ಅನ್ಕೊಂಡ್ಬಿಟ್ಟಿದ್ದೆ, ಅಂದರೆ ನಮ್ಮ ಕಡೆ ಪಾಟೀಲ್ರು ಅಂತ ಇರ್ತಾರ. ಹಾಂ, ಇದೇನು ಸ್ಟೆಫಿ ಪಾಟೀಲು ಎರಡು ಮಿಕ್ಸ್ ಆಗೋಲ್ತಲ್ಲ ಅಂತ ಅನ್ಕೊಂಡಿದ್ದೆ.
ನೀವು ಉತ್ತರ ಕರ್ನಾಟಕದ ಆಕಿ ಅಂತ ಅನ್ಕೊಂಡ್ರೇನಾ?
ನೋ, ನಮ್ಮ ಕಡೆ ಅಲ್ಲ, ಈಗ ಅಷ್ಟು ಜನ ಕನ್ನಡ ಮಾತಾಡಿದ್ರಲ್ಲ, ಈಗ ನಮ್ಮ ಕಡೆದವ್ರು ಆದ್ರೆ ನಾವು ಬಿಡುದಿಲ್ಲ.
ಅಂದ್ರೆ ನೀವು ಯಾವ ಅರ್ಥದಲ್ಲಿ ಹೇಳಿದ್ರಿ?
ಅಲ್ಲ, ಅಂದ್ರೆ ಸಿನಿಮಾದವರಾಗಿ ನಮ್ಮ ಕುಟುಂಬದವ್ರಾದ್ರು ಅಂತಂದು.
Okay okay.
Usually ಇಲ್ಲೇ ಮಗ್ಲ ಮಗ್ಲ ಬಂದಿರ್ತಾರೆ, 3 ವರ್ಷ ಆಗಿರುತ್ತೆ, 4 ವರ್ಷ ಆಗಿರುತ್ತೆ, ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡ, ಹಂಗೆ ಮಾತಾಡ್ತಿರ್ತಾರೆ. ನೀವು ಆ ಚಂದ ಕನ್ನಡ ಮಾತಾಡಿದ್ರಿ, thank you. ಭಾಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ, ದುಡಿಯಾಕ ಬರ್ತಾರ. ಆದ್ರೆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ, ಕೆಲವು ಜನಕ್ಕೆ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ, ಕೆಲವೇ ಕೆಲವು ಜನಕ್ಕೆ ಒಂದು ಸ್ಟಾರ್ಡಮ್ ಅಂತ ಸಿಗ್ತೈತಿ. ಅದ್ರ ಹಿಂದೆ ಭಾಳ ಹೊಟ್ಟೆ ಹಸ್ಕೊಂಡಿರುವಂಥ ರಾತ್ರಿಗಳಿರ್ತವೆ, ಹೊಟ್ಟೆ ಹಸ್ಕೊಂಡಿರುವಂಥ ದಿನಗಳಿರ್ತವೆ, ಎಫರ್ಟ್ಸ್ ಇರ್ತವೆ, ಎಮ್ಯುಲೇಷನ್ಸ್ ಇರ್ತವೆ. ಅದನ್ನೆಲ್ಲ ದಾಟ್ಕೊಂಡು ನನ್ನ ಗೆಳೆಯ ಈ ಮಟ್ಟಕ್ಕೆ ಬಂದಾನೆ, ನಂಗೆ ಭಾಳ ಹೆಮ್ಮೆ ಐತಿ. ನಾನು ಬಾಗಲಕೋಟಿಂದ ಇಳಕಲ್ಲಿಂದ ಫಸ್ಟ್ ಕೆಂಪು ಬಸ್ ಹತ್ಕೊಂಡ ಬಂದವ್ರು ನಾವು. ನನ್ನ ಮೊದಲನೇ ದಿವಸದಿಂದ, ನನ್ನ ಮೊದಲನೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದಾನ. ನಾ ಇವತ್ತು ತಡಕ್ಕೆ ಸ್ವಲ್ಪ ಪರಿಚಯ ಇರ್ಬೇಕು ಮಂದಿಗೆ, ಇನ್ನ ಭಾಳಷ್ಟು ಪರಿಚಯ ಆದ್ರೂ ನಾ ನಿನ್ನ ಒಂದು ಸಹಕಾರ, ನಿನ್ನೊಂದು ಒಲವನ್ನ ಯಾವತ್ತೂ ಮರೆಯೋದಿಲ್ಲ. ಇವ್ರು ಆಲ್ವೇಸ್ my darling. Lovely ಅಂತ ಟೈಟ್ಲ್ ಆ್ಯಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ, ಅದು ಅವಂಗೆ ಇಟ್ಟಿರೋದು. He's lovely. ಮನುಷ್ಯನ ಹೆಂಗದ ನಾವು, ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ. ಭಾಳಷ್ಟು ಭಾಳಷ್ಟು ಒಳ್ಳೇದಾಗ್ಲಿ. 2018ರಾಗ ಎರಡು ಪಾತ್ರಗಳು ಭಾಳ ಫೇಮಸ್ ಆದವು, ಭಾಳ ಕೋಟಿ ಕೋಟ್ಯಾನುಗಟ್ಟಲೆ ಜನರ ಹೃದಯನ ಗೆದ್ವು, ಡಾಲಿ ಮತ್ತೆ ಚಿಟ್ಟೆ ಅಂತ. ಈಗ ಮತ್ತಿಬ್ರು ಬರತ್ರ 14ನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆಗುತ್ತೆ ಅವತ್ತ. ಇಬ್ಬರು ಪಿಕ್ಚರ್ಗೂ ಒಳ್ಳೇದಾಗ್ಲಿ. ಈ ಸರಿ ಬಾಕ್ಸ್ ಆಫೀಸ್ನ ಲೂಟೆ ಮಾಡಲಿ, ಕೋಟಿ ಕೋಟಿ ಗಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ. ನಮ್ಮ ಚೇತನ್ ಅವರಿಗೆ, ನಿರ್ಮಾಪಕರಿಗೆ, ಪಾಟೀಲ್ರಿಗೆ, ಸಿನಿಮಾದಲ್ಲಿ ದುಡಿದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು. ಹಲಿಗೆ ಹೊಡೆ ಮಾತಾಕಕ್ಕ. ಆಕ್ಚುಲಿ ಕೂಗಿದ್ರಂದ್ರಲ್ಲ, ನಮ್ ಕಡೆ ಕೂಗೋದು ಹಂಗಿರಂಗಿಲ್ಲ. ಯಾಕೆ ಹೊಡೆಯಮ್ಮ? ರೆಡಿ, 1 2 3. ಅವನವನ್ ಬೆಂಕಿ.